ನಟ ದರ್ಶನ್ ಮೇಲಿರುವ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ಅಜಿತ್ ಹನುಮಕ್ಕನವರು ಮತ್ತು ಅವರ ಸಂಪಾದಕತ್ವದ ಸುವರ್ಣ ನ್ಯೂಸ್ ಸುದ್ದಿವಾಹಿನಿ ಏನೆಲ್ಲ ಸುಳ್ಳು ಸುದ್ದಿ ಬಿತ್ತರಿಸಿ ಕಪೋಲ ಕಲ್ಪಿತ ವರದಿಗಳನ್ನ ಪ್ರಕಟಿಸಿದೆ ಅಂತ ಕರ್ನಾಟಕದ ಜನರು ನೋಡ್ತಾನೆ ಬಂದಿದ್ದಾರೆ. ದರ್ಶನ್ ಅರೆಸ್ಟ್ ಆದಾಗಿನಿಂದ ಹಿಡಿದು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋ ತನಕ ಅಜಿತ್ ಮತ್ತು ಸುವರ್ಣ ವಾಹಿನಿ ಹೇಳಿರುವ ಸುಳ್ಳಿಗೆ ಲೆಕ್ಕವೇ ಇಲ್ಲ. ನಿನ್ನೆಯಂತೂ ಸುವರ್ಣ ನ್ಯೂಸ್ ದರ್ಶನ್ ವಿಚಾರದಲ್ಲಿ ತಲೆಗೆ ಹೊಡೆದಂತೆ ಸುಳ್ಳಿನ ಮೇಲೆ ಸುಳ್ಳು ಹೇಳಿ ಸಿಕ್ಕಿಬಿದ್ದಿದೆ. ದರ್ಶನ್ ಕೈಗೆ ಕೋಳ ಹಾಕಲಾಗಿದೆ ಎಂದು ಸುವರ್ಣ ನ್ಯೂಸ್ ಸುದ್ದಿ ಪ್ರಸಾರ ಮಾಡಿತ್ತು. ಆದರೆ ಕೋಳ ಹಾಕಿಲ್ಲ ಎಂದು ಪರಪ್ಪನ ಅಗ್ರಹಾರದ ಜೈಲು ಅಧಿಕಾರಿಗಳೇ ತಿಳಿಸಿರುವುದನ್ನ ಟಿವಿ ನೈನ್ Kannada ವಾಹಿನಿ ಹೇಳಿದೆ. ಅಲ್ಲಿಗೆ ಅಜಿತ್ ಮತ್ತು ಅವರ ಸುವರ್ಣ ನ್ಯೂಸ್ ದರ್ಶನ್ ವಿಚಾರದಲ್ಲಿ ಹೇಗೆಲ್ಲ ಸುಳ್ಳು ಹೇಳುತ್ತೆ ಅನ್ನೋದು ಬಠಾ ಬಯಲಾಗಿದೆ. ನಿನ್ನೆ ದರ್ಶನ್ ಅವರನ್ನ Bangalore ಇನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಯ ಜೈಲಿಗೆ ಸ್ಥಳಾಂತರ ಮಾಡಲಾಗಿದೆ. ದರ್ಶನ್ ಅವರ ಮೇಲೆ ವೈಯಕ್ತಿಕ ಹಗೆತನ ಸಾಧಿಸ್ತಾ ಇರುವ ಕೆಲ ಮಾಧ್ಯಮಗಳು ದರ್ಶನ್ ಅವರನ್ನ ಟಾರ್ಗೆಟ್ ಮಾಡಿ ಒಂದು ಫೋಟೋವನ್ನ ಹಿಡ್ಕೊಂಡು ಜೈಲಿನಲ್ಲಿ ರಾಜಾತಿಥ್ಯ ನೀಡಲಾಗ್ತಾ ಇದೆ ಎಂದು ಅತಿರಂಜಿತವಾಗಿ ಸುದ್ದಿ ಮಾಡಿದ್ದಕ್ಕೆ ಮಣಿದಿರುವ ಸರ್ಕಾರ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದೆ. ಆದರೂ ಸುವರ್ಣ ನ್ಯೂಸ್ಗೆ ದರ್ಶನ್ ಮೇಲಿನ ಜಿದ್ದು ಕಡಿಮೆಯಾಗಿಲ್ಲ ಅನ್ಸುತ್ತೆ. ನಿನ್ನೆ ಕೂಡ ದರ್ಶನ್ ಅವರನ್ನ ಟಾರ್ಗೆಟ್ ಮಾಡಿ ಸುವರ್ಣ ನ್ಯೂಸ್ ಸುಳ್ಳು ಸುದ್ದಿ ಪ್ರಸಾರ ಮಾಡಿದೆ. ದರ್ಶನ್ ಕೈಗೆ ಕೋಳ ಹಾಕಲಾಗಿದೆ ಅನ್ನೋದು ಸುವರ್ಣ ನ್ಯೂಸ್ನವರ ಸಂಶೋಧನೆಯಾಗಿತ್ತು. ಆದರೆ ದರ್ಶನ್ ಕೈಗೆ ಕೋಳ ಹಾಕಿರ್ಲಿಲ್ಲ ಅನ್ನೋದು ದೃಶ್ಯಗಳಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿತ್ತು. ದರ್ಶನ್ ಕೈನಲ್ಲಿ ಬಟ್ಟೆ ಹಿಡ್ಕೊಂಡಿದ್ರೆ ಹೊರತು ಕೈನಲ್ಲಿ ಕೋಳ ಇರಲಿಲ್ಲ. ಆದ್ರೂ ಬಿಡದ ಸುವರ್ಣ ನ್ಯೂಸ್ನವರು ಕೋಳ ಹಾಕಲಾಗಿದೆ ಅಂತ ಮಾರ್ಕ್ ಮಾಡಿ ತೋರಿಸಿತ್ತು. ಕೋಳ ಕಾಣಿಸಬಾರ್ದು ಅಂತ ದರ್ಶನ್ ಬಟ್ಟೆ ಸುತ್ತಿಕೊಂಡಿದ್ರು ಅಂತ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾನೆ ಹೋದ್ರು. ಪೊಲೀಸರು ದರ್ಶನ್ ಎಡಕೈಗೆ ಕೋಳ ತೋಡಿಸಿದ್ರು. ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಯವರೆಗೂ ದರ್ಶನ್ ಕೈಲಿ ಕೋಳ ಇತ್ತು, ಅದು ಕಾಣಿಸಬಾರದು ಅಂತ ದರ್ಶನ್ ಕೈಗೆ ಬಟ್ಟೆ ಸುತ್ತಿಕೊಂಡಿದ್ರು ಅಂತ ಸುಳ್ಳಿನ ರಾಶಿಯನ್ನೇ ಪ್ರಸಾರ ಮಾಡಿದ್ರು. ಅದರ ಜೊತೆ ನಮ್ಮಲ್ಲಿ ಮಾತ್ರ ಅನ್ನೋ ಸೀಲ್ ಬೇರೆ ಕೇಳು. ಇಂತಹ ಸುಳ್ಳನ್ನ ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ. ಅವರಲ್ಲಿ ಮಾತ್ರ ಇಂತಹ ಸುಳ್ಳು ಪ್ರಸಾರ ಆಗಲು ಸಾಧ್ಯ. ಅದಕ್ಕಾಗಿ ಅವರು ನಮ್ಮಲ್ಲಿ ಮಾತ್ರ ಅನ್ನೋ ಸೀಲ್ ಹೊಡೆದಿರಬಹುದು. ಯಾವ ಸುವರ್ಣ ನ್ಯೂಸ್ ದರ್ಶನ್ ಕೈಗೆ ಕೋಳ ಹಾಕಲಾಗಿದೆ ಎಂದು ಹೇಳಿತ್ತೋ ಅದೇ ಸುವರ್ಣ ನ್ಯೂಸ್ ಪ್ರಸಾರ ಮಾಡಿರುವ ದೃಶ್ಯಗಳಲ್ಲೇ ಕೋಳ ಕಂಡು ಬಂದಿರಲಿಲ್ಲ. ದರ್ಶನ್ ಎಡಕೈಗೆ ಬ್ಯಾಂಡೇಜ್ ಹಾಕಲಾಗಿತ್ತು. ದರ್ಶನ್ ಕೈಲಿ ಒಂದು ಬಟ್ಟೆ ಅಷ್ಟೇ ಇತ್ತು.
ಅದು ಸುವರ್ಣ ನ್ಯೂಸ್ ವಾಹಿನಿ ದೃಶ್ಯಗಳಲ್ಲೇ ಸ್ಪಷ್ಟವಾಗಿ ಕಂಡು ಬರ್ತಾ ಇತ್ತು. ಒಂದು ವೇಳೆ ಕೋಳ ಹಾಕಿದ್ರೆ ಎರಡೂ ಕೈಗೂ ಕೋಳ ಹಾಕಬೇಕಾಗಿತ್ತು. ಒಂದು ಕೈಗೆ ಕೋಳ ಹಾಕಿದ್ರೆ ಅದರ ಇನ್ನೊಂದು ತುದಿಯನ್ನ ಪೊಲೀಸರಾದರೂ ಹಿಡ್ಕೊಳ್ತಾ ಇದ್ರು. ಅದಲ್ಲದಿದ್ರೆ ಕೋಳದ ಇನ್ನೊಂದು ತುದಿ ನೇತಾಡ್ತಾ ಇರ್ತಿತ್ತು ಅಥವಾ ದರ್ಶನ್ ಅವರ ಮುಷ್ಟಿಯಲ್ಲಿರ್ತಿತ್ತು. ಆದರೆ ಅಜಿತ್ ಅವರ ವಾಹಿನಿಗೆ ಸತ್ಯ ಬೇಕಾಗಿರ್ಲಿಲ್ಲ. ದರ್ಶನ್ ಅಂದ್ರೆ ಸಾಕು, ಬಾಯಿಗೆ ಬಂದಿದ್ದೆಲ್ಲವನ್ನ ಕಕ್ಕುವ ಅವರು ಈ ವಿಚಾರದಲ್ಲೂ ಸುಳ್ಳನ್ನೇ ಹೇಳಿದ್ದಾರೆ. ತಮ್ಮ ಸುಳ್ಳು ಸುದ್ದಿಗೆ ಅವರು ದರ್ಶನ್ ಕೈಲಿದ್ದ ಬಟ್ಟೆಯನ್ನೇ ಗುರಾಣಿ ಮಾಡಿಕೊಂಡಿದ್ರು. ಆದ್ರೆ ಸುಳ್ಳು ಹೆಚ್ಚು ಬಾಳಿಕೆ ಬರೋದಿಲ್ಲ ನೋಡಿ. ಕೆಲವೇ ಸಮಯದಲ್ಲಿ ಸುವರ್ಣ ನ್ಯೂಸ್ನವರ ಸುಳ್ಳುಗಳನ್ನ Kannada ದ ನಂಬರ್ ಒನ್ ಸುದ್ದಿವಾಹಿನಿ ಟಿವಿ ನೈನ್ Kannada ಬಟಾಬಯಲು ಮಾಡಿದೆ. ದರ್ಶನ್ ಕೈಗೆ ಕೋಳ ಹಾಕಿಲ್ಲ ಎಂದು ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳೇ ಹೇಳಿರುವ ಸತ್ಯ ಸಂಗತಿಯನ್ನ ಪ್ರಸಾರ ಮಾಡುವ ಮೂಲಕ ಟಿವಿ ನೈನ್ Kannada ವಾಹಿನಿಯವರು ಸುವರ್ಣ ವಾಹಿನಿಯವರ ಸುಳ್ಳಿಗೆ ಸಮಾಧಿ ಕಟ್ಟಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳು ನೀಡಿರುವ ಮಾಹಿತಿ ಪ್ರಕಾರ ದರ್ಶನ್ ಕೈಗೆ ಕೋಳ ಹಾಕಿರ್ಲಿಲ್ಲ, ದರ್ಶನ್ ಕೈಗೆ ಕೋಳ ಹಾಕಿದ್ದಾರೆ ಎಂಬುದು ಸುಳ್ಳು ಸುದ್ದಿ. ಆ ಸುಳ್ಳು ಸುದ್ದಿಯನ್ನ ನಂಬಬೇಡಿ ಎಂದು ಅವರು ಹೇಳಿದ್ದಾರೆ. ಕೋಳ ಹಾಕದೆ ದರ್ಶನ್ ಅವರನ್ನ ಸ್ಥಳಾಂತರ ಮಾಡಿದ್ದೇವೆ, ಇಂತಹ ಪ್ರಕರಣದಲ್ಲಿ ಕೋಳ ಹಾಕುವ ಅವಶ್ಯಕತೆ ಇರಲ್ಲ ಎಂದು ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳು ಟಿವಿ ನೈನ್ Kannada ಕ್ಕೆ ತಿಳಿಸಿದ್ದಾರೆ. ಟಿವಿ ನೈನ್ ಈ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಂತೆ ಅಜಿತ್ ಹನುಮಕ್ಕನವರ ಚಾನೆಲ್ನ ಸುಳ್ಳು ಸುದ್ದಿಗಳು ಬಟಾಬಯಲಾಗಿದೆ. ಅಲ್ಲದೆ ಕಳೆದ ರಾತ್ರಿ ಮಾಧ್ಯಮಗಳ ಜೊತೆ ಮಾತನಾಡಿರುವ ಬಳ್ಳಾರಿ ಎಸ್ಪಿಯವರು ಕೋಳ ಹಾಕಲಾಗಿದೆ ಎಂಬ ಸುದ್ದಿ ಸುಳ್ಳು ಸುದ್ದಿ ಎಂದಿದ್ದಾರೆ. ಅಲ್ಲಿಗೆ ಸುವರ್ಣ ವಾಹಿನಿಯ ಸುಳ್ಳು ಸುದ್ದಿಗಳು ಮತ್ತಷ್ಟು ಬೆತ್ತಲಾಗಿದೆ. ಅವರ ಸುಳ್ಳುಗಳನ್ನ ನೋಡಿ ಜನರು ಕ್ಯಾಕರಿಸಿ ಉಗೀತಾ ಇದ್ದಾರೆ. ಇನ್ನಾದ್ರೂ ಮಾಧ್ಯಮ ಧರ್ಮವನ್ನ ಪಾಲಿಸಿ ಸುಳ್ಳು ಹೇಳೋದನ್ನ ಬಿಡಿ ಅಂತ ನೆಟ್ಟಿಗರು ಕ್ಲಾಸ್ ತಗೋತಾ ಇದ್ದಾರೆ.